ಯಜಮಾನ್ರ ಯಾವೂರು?
ನಮ್ಮದು ಮರನಾಯಕನಹಳ್ಳಿ, ಕೊರಟಗೆರೆ ತಾಲೂಕು.
ತಾಲೂಕು? ಕೊರಟಗೆರೆ ತಾಲೂಕಾ? ಏನು ತೊಗೊಂಬಂದಿದ್ದೀರಾ?
ಓರಿಗಳು
ಹೌದಾ? ಎಷ್ಟು ಜೊತೆ?
ಒಂದು ಮೂರು ಜೊತೆ, ಒಂದು ಒಂಟಿ.
ಮೂರು ಜೊತೆನಾ?
ಹ್ಞೂ
ಎಲ್ಲ ಓರಿಗಳೇನಾ?
ಹಾಂ, ಒಳ್ಳೆ ಓರಿಗಳೇ.
ಹ್ಞೂ ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ?
ನಾವು ಒಂದು ಮೂವತ್ತು ಹೇಳ್ತೀವವ್ವ.
ಒಂದು ಮೂವತ್ತಾ?
ಹ್ಞೂ ಇನ್ನೊಂದು ಜೊತೆ ಒಂದು ಎಪ್ಪತ್ತು ಸಾವಿರ ಹೇಳ್ತೀವಿ.
ಇದು ಎಪ್ಪತ್ತು, ಅದು ಒಂದು ಮೂವತ್ತು.
ಹ್ಞೂ ಅವು ಒನ್ ಟ್ವೆಂಟಿ ಅವು.
ಅವು ಒನ್ ಟ್ವೆಂಟಿನಾ?
ಹ್ಞೂ ಒಂದು ನಲ್ವತ್ತು ಸಾವಿರ, ಒಂದು ಇಪ್ಪತ್ತೈದು ಸಾವಿರ.
ಎಷ್ಟು ಒಂದೊಂದು? ಇಪ್ಪತ್ತೈದು ಸಾವಿರ. ಎಲ್ಲ ಹೋರಿಗಳೇನಾ?
ಹ್ಞೂ ಎಲ್ಲ ಓರಿಗಳೇ.
ಹ್ಞೂ. ಏನೋ ಇನ್ನೂ ಹಲ್ಲು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ?
ಇನ್ನೂ ಅಲ್ಲಿ ಬಂದಿಲ್ಲ, ಇನ್ನೂ ಎಲ್ಲ ಯಾವುದೂ ಮಾಡಿಲ್ಲ.
ಮಾಡಿಲ್ಲಲ್ವಾ? ಹ್ಞೂ.
ಹಾಂ
ಏನೊಂದು ಇವೇನೊಂದು ವರ್ಷನೋ ಅಷ್ಟೇ ಇವು ಅಲ್ವಾ?
ಹಾಂ, ಅಷ್ಟೇ ವರ್ಷದ ಕರ ಇವು.
ಅಲ್ವಾ? ಇದು ಇದೊಂದೂವರೆ ವರ್ಷ ಅಲ್ವಾ?
ಹಾಂ, ಅಷ್ಟೇ ಅಷ್ಟೇ.
ಎರಡು ವರ್ಷ ಯಾವುದು ಕಂಪ್ಲೀಟ್ ಆಗಿಲ್ಲ ಅಲ್ವಾ?
ಇಲ್ಲ, ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಚೆನ್ನಾಗಿ ಸಾಕಿದ್ದೀರಾ ಸರ್,
ಹ್ಞೂ
ಹ್ಞೂ
ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ
ಹ್ಞೂ, ವ್ಯಾಪಾರ ಆಗಬೇಕು.
ಹಾಂ
ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ
ಹೇಳೋಕೆ ಏನು ಸರ್ ನಮಗೆ
ಹೇಳೋಕ್ಕಾಗಲ್ಲ ಸರ್ ಅದು.
ಹೇಳಿ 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 ಒಂದು ಅಪ್ರಾಕ್ಸಿಮೇಟ್ಲಿ.
ಅಲ್ಲ, ಮನುಷ್ಯನಿಗೂ ದನಿಗೂ
ಮನುಷ್ಯನಿಗೂ
ಅಲ್ಲಲ್ಲ, ಇಲ್ಲಿ ಇಲ್ಲೇ ಒಂದು ಅಪ್ರಾಕ್ಸಿಮೇಟ್ಲು ಒಂದು ಅಪ್ರಾಕ್ಸಿಮೇಟ್ಲಿ.
ಅಪ್ರಾಕ್ಸಿಮೇಟ್ ಒಂದು ಹದಿನೈದು ವರ್ಷ ಆಗಿರ್ಬೋದು ಮೋಸ್ಟ್ಲಿ.
ಹಾಂ, ಕೆಲವರು ಇಪ್ಪತ್ತು ವರ್ಷ ಅಂತಾರೆ, ಕೆಲವರು ಇಪ್ಪತ್ತೈದು ಅಂತಾರೆ, ಇಪ್ಪತ್ತರಿಂದ ಇಪ್ಪತ್ತೈದು ಅಂತಾರೆ ಅಲ್ವಾ?
ಇಲ್ಲ ಇಲ್ಲ. ಹಾಂ, ಏನು ಸರ್ ಅದು?
ಇಲ್ಲ, ಒಂದು ಇಪ್ಪತ್ತರ ಒಳಗಡೆ.
ಅಲ್ವಾ? ಅದು ನಾವು ಹೆಂಗ್ ನೋಡ್ಕೊಂತೀವಿ ಹಂಗೆ.
ಅದೇ ಇಪ್ಪತ್ತರ ಒಳಗಡೆ.
ಹಾಂ, ಹಂಗೆ.
ಈಗ ನಮಗೆ ಅನಾರೋಗ್ಯ ಆದಾಗ ನಾವು ಹೆಂಗ್ ಡಾಕ್ಟರ್ ಹತ್ರ ಹೋಗ್ತೀವಲ್ವಾ,
ಹಾಂ, ಹಂಗೆ ಹಂಗೆ.
ಹಾಂ,
ಇವು ಹೇಳಲ್ಲ, ಅದು ನಾವು ಗಮನಿಸ್ಬೇಕಷ್ಟೇ ಅಲ್ವಾ?
ನಿಜ ನಿಜ ಮಾತದು.
ಸೊ ಇಪ್ಪತ್ತರಿಂದ ಇಪ್ಪತ್ತೈದು ಅಂತ ಹೇಳ್ಬೋದಲ್ವಾ?
ಹ್ಞೂ, ಇಪ್ಪತ್ತೈದು ಇಪ್ಪತ್ತೈದು ಗ್ಯಾರಂಟಿ ಇಪ್ಪತ್ತೈದು.
ಅಲ್ವಾ? ಹ್ಞೂ ಹ್ಞೂ. ಈಗ ಹತ್ತರಿಂದ ಹದಿನೈದು,
ನಾವು ಯಾವ ಥರ ಮೇಯಿಸ್ತೀವಿ, ಯಾವ ಥರ ಅದಕ್ಕೆ ಇಕ್ತೀವಿ, ತಿಂಡಿ
ಹಾಂ ಹಾಂ ಹಾಂ
ತಿಂಡಿ ಇಕ್ಕ ತಿಂಡಿ ಇಕ್ಕದ್ರಾಗ
ತಿಂಡಿ ಇಕ್ತೀವಿ, ಆ ಲೆಕ್ಕಕ್ಕೆ ಬರುತ್ತೆ.
ಈಗ ಹತ್ತರಿಂದ ಹದಿನೈದು ವರ್ಷ ಕುರಿ ಮೇಕೆಗಳು
ಹಾಂ, ನಿಜ.
ಅಲ್ಲ, ತಿಂಡಿ ಇಕ್ಕದ್ರಾಗ.
ಹಂಗೆ ಹಂಗಾಗಿ. ಅದೇ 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 ನಾವು ಹೆಂಗೆ ನೋಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ?
ಹಾಂ, ಆ ಥರ ಹೋಗುತ್ತೆ.
ಈಗ ನಮ್ಮ ಆರೋಗ್ಯಕ್ಕೆ ಹೆಂಗೆ ನೋಡ್ಕೊಂತೀವಿ ನಾವು ಅಲ್ವಾ?
ಹೌದು ಹೌದು
ಬೆಳಿಗ್ಗೆ ತಿಂಡಿ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ಸಾಯಂಕಾಲ ಊಟ ಮಾಡ್ತೀವಿ ಅಲ್ವಾ?
ಹೌದು.
ನೀರು ಕುಡಿತೀವಿ ಮೂರು ಲೀಟ್ರು ಅಲ್ವಾ?
ಹಾಂ, ನಿಜ.
ಹಂಗೆ ನಾವೆಲ್ಲ ನಾವು ಅದನ್ನ ನೋಡ್ಕೊಂಡ್ಬಿಟ್ರೆ ಅದ್ರ ಆಯುಷ್ ಜಾಸ್ತಿ ಆಗುತ್ತೆ.
ಹಾಂ, ಹೌದು.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಸರ್, ಯಾವುದು ಯಾವ ಊರು ಸರ್ ನಿಮ್ಮದು?
ನಮ್ಮದು ಇಂಡಿ ನಮ್ಮ ತುಮಕೂರೇ, Indian hallikar ನೋಡಿ ಚಾನಲ್
ತುಮಕೂರಾ? ಹಾಂ ಹಾಂ ಹಾಂ, ಇದನ್ನ ಚಾನಲ್ಗಾ?
ಚಾನಲ್ Indian hallikar. ಹ್ಞೂ.
ಸ್ನೇಹಿತರೆ, ಎಲ್ಲರಿಗೂ Indian hallikar ಗೆ ಸ್ವಾಗತ. ನಾನಿವತ್ತು ಕ್ಯಾಮೇನಹಳ್ಳಿ ಜಾತ್ರೆಗೆ ಬಂದಿದ್ದೇನೆ ಎರಡು ಸಾವಿರದ ಇಪ್ಪತ್ತೈದು. ಈಗಾಗಲೇ ಜಾತ್ರೆ ಭರ್ಜರಿಯಾಗಿ ಸೇರಿದೆ. ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ ಕ್ಯಾಮೇನಹಳ್ಳಿ ಎರಡು ಸಾವಿರದ ಇಪ್ಪತ್ತೈದು ಸಂಕ್ರಾಂತಿ ಹಬ್ಬದ ದಿನ ಆರಂಭ ಆಗುತ್ತೆ. ಈಗಾಗಲೇ ಸಂತೆ ಸೇರಿ ಮೂರು ದಿನ ಆಗಿದೆ, ಜಾತ್ರೆ ಸೇರಿ ಮೂರು ದಿನ ಆಗಿದೆ. ಜನ ಬರ್ತಿದ್ದಾರೆ, ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ರೈತರು ಬರ್ತಿದ್ದಾರೆ. ಸ್ನೇಹಿತರೆ, ನಾನು ಸುಮಾರು ಕುರಿ ಮೇಕೆ ಸಂತೆಗೆ ಹೋಗ್ತಾ ಇದ್ದೇನೆ, ಅದೇ ಬಾಯಿ ತಪ್ಪು ಬರ್ತಾ ಇದೆ, ದಯಮಾಡಿ ಕ್ಷಮೆ ಇರಲಿ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು ಒಂದು ತೊಂಬತ್ತಣ್ಣ.
ಒಂದು ತೊಂಬತ್ತು. ಅಲ್ಲೂ ಆರಲ್ಲ.
ನಾಲ್ಕು ಆರಲ್ಲ.
ಯಾವ ಗೌಡ್ರ?
ಗೋರಿಬಿದ್ನೂರು.
ಗೋರಿಬೇಕು.
ಹಾಂ, ಗಂಗಸಂದ್ರ.
ಬೆಲ್ ಬೆಳಗ್ಗೆ ಬಂದ್ರಾ?
ಚಿಕ್ಕಂಗಸಂದ್ರ ಚಿಕ್ಕಂಗಸಂದ್ರ ಬುದ್ಗಾನಗುಂಟೆ.
ಹಾಂ,
ಹ್ಞೂ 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 ಅಲ್ಲೂ ಆರಲ್ಲ.
ಆರಲ್ಲ.
ಓ, ಬೆಳಗ್ಗೆ ಬಂದ್ರಾ?
ಹಾಂ, ನಿನ್ನೆ ಬೆಳಗ್ಗೆ ಬಂದು.
ಹ್ಞೂ. ಏನೆಲ್ಲ ಒಬ್ಬರ ಬೇಡ ಇಲ್ಲ ನಿಮ್ಮವೇ?
ಇವು ನಮ್ಮವು, ಅವು ಬೇರೆ.
ಇವು ಇವು ಅವು ಬೇರೆ.
ಭಾನುವಾರ ಎಲ್ಲಿಂದ ಪಾಣಿ ಬರ ಲೇಟ್ ಆಗುತ್ತೆ.
ಅವು ಯಾರು ಗೊತ್ತಾಗಲಿಲ್ಲ, ಬೀಜದೋರಿಗಳು ಇವು ನಿಮ್ಮನ್ನ. ಏನು ಬೆಲೆ ಕಟ್ಟಿರಿ?
ಹಾಂ ಸರ್, ಅರವತ್ತೈದು.
ಹಾಂ, ಅರವತ್ತೈದಾ? ಎರಡಕ್ಕೂ ಏನೊಂದು ಒಂದೂವರೆ ಎರಡು ವರ್ಷನಾ?
ಹ್ಞೂ ಅಷ್ಟೇ.
ಹ್ಞೂ.
ಹ್ಞೂ, ಪಿನ್ನೆ ಐತೆ ಕೊಡ್ಮಮ್ಮ ಹಂಗೆ. ಪಿನ್ನೆ ಐತೆ, ಪಿನ್ನೆ ಐತೆ. ನೋಡಪ್ಪ, ಅದು ಹಾಕಿನ.
ಬಿಡಿ, ಹುಷಾರಾಗಿ. ಅಲ್ಲ, ಯಾಕಂದ್ರೆ
ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಇವು ಒಂದು ಐವತ್ತೈದು.
ಒಂದು ಲಕ್ಷದ ಐವತ್ತೈದು ಸಾವಿರ. ಹಲ್ಲು ಎರಡಲ್ಲು.
ಎರಡಲ್ಲ.
ಯಾವೂರು?
ರಂಗಪ್ಪಳ್ಳ, ತಾಲ್ಲೂಕು ಗೌರಿಬಿದನೂರು ತಾಲ್ಲೂಕು.
ಹ್ಞೂ, ತಾಲೂಕು? ಗೌರಿಬಿದನೂರು ತಾಲೂಕು. ಬೆಳಗ್ಗೆ ಬಂದ್ರಾ? ಗೌಡ್ರ, ನಿಮ್ಮವ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮ ಒಂದು ಎಂಬತ್ತು ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ. ಹಲ್ಲು ನಾಲ್ಕಲ್ಲು.
ನಾಲ್ಕಲ್ಲಿ.
ಯಾವ್ರು ಗೌಡ್ರ?
ಕೊನಗಾನಹಳ್ಳಿ, ಗೌರಿಬಿದನೂರು.
ಹ್ಞೂ, ತಾಲೂಕು? ಗೌರಿಬಿದನೂರು. ಎಲ್ಲ ಒಂದೇ ಒಂದೇ ಕಡೆ ಇದ್ದೀರಾ ನೀವು? ಹಾಂ ಹ್ಞೂ. ಇವು
ಒಂದು ಐವತ್ತು.
ಒಂದು ಐವತ್ತು. ಅದು ಹೋರಿಗಳೇನಾ?
ಹಾಂ, ಹೌದು.
ಅದು
ಅವ್ರು ಬೇರೆಯವರು.
ಬೇರೆಯವರಾ? ಹ್ಞೂ ಹ್ಞೂ. ನೀವೆಲ್ಲ ಒಂದೇ ಕಡೆ ಇದ್ದೀರಾ?
ಹಾಂ, ಒಂದೇ ಕಡೆ.
ಎಲ್ಲ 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 ಗೌರಿಬಿದನೂರು ಅಕ್ಕಪಕ್ಕ.
ಹಾಂ
ಏನು ಈ ಜಾತ್ರೆಗೆ ಒಂದು ಮೂರ್ನಾಲ್ಕು ಸಾವಿರ ದನ ಸೇರ್ತಾವ ಅಲ್ವಾ?
ಹಾಂ, ಸೇರಿದ್ದಾವೆ ಸರ್, ಇನ್ನೂ ಜಾಸ್ತಿನೇ ಸೇರಿದ್ದಾವೆ.
ಸೇರಿದಾವಲ್ವ? ಹೌದಾ?
ಹೌದು,
ಓಹೋ, ಹೌದಾ? ಹಂಗಾರೆ ಮೂರ್ನಾಲ್ಕು ಸಾವಿರದಿಂದನೂ ಜಾಸ್ತಿನೇ ಸೇರುತ್ತಲ್ವಾ?
ಜಾಸ್ತಿ ಜಾಸ್ತಿ ಸೇರಿದೆ.
ಹ್ಞೂ ಹ್ಞೂ ಹ್ಞೂ. ಸರ್, ನಿಮ್ಮ ಹೆಸರು?
ಸಂದೀಪ್ ಅಂತ ಸರ್.
ಸಂದೀಪ್ ಅಂತ.
ಹೌದು.
ಫೋನ್ ನಂಬರ್ ಇದೆಯಾ?
ಹಾಂ, ಇದೆ.
ಕೊಡಿ.
Nine six double one three nine seven triple six.
Nine six double one three nine seven triple six, Gauribidanur.
Gauri.
ಹ್ಞೂ. ಹಳ್ಳಿ ಕಾರ್ತಿನ ಉಳಿಸ್ಬೇಕು, ಬೆಳೆಸ್ಬೇಕು, ಪರಿಚಯ ಮಾಡಿಕೊಡ್ಬೇಕು.
ಹಾಂ ಹಾಂ, ಹೌದು.
ಹಾಂ, ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕು.
ಹಾಂ, ಹೌದಾ?
ನಮ್ಮದು Indian hallikar ಅಂತ ನೋಡಿ, Indian hallikar ಚಾನಲ್ ಇದೆ ನೋಡಿ, ಹೊಡೀರಿ ಬರುತ್ತೆ, ಯೂಟ್ಯೂಬಲ್ಲಿ ಹೊಡೀರಿ, ಹಾಕ್ಕೊಡ್ತೀನಿ.
ಹಾಂ ಸರಿ. ಹಾಂ ಸರಿ.
ಹ್ಞೂ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಇಂಡಿಯನ್ ಹಳ್ಳಿಕಾರಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು ಕ್ಯಾಮೇನಹಳ್ಳಿ ಜಾತ್ರೆಗೆ ಬಂದಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಸಂಕ್ರಾಂತಿ ಹಬ್ಬದ ದಿನ ಪ್ರಾರಂಭ ಆಗುತ್ತೆ. ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ತುಮಕೂರಿಂದ ಸುಮಾರು ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ತುಮಕೂರಿಂದ ಕೊರಟಗೆರೆ, ಕೊರಟಗೆರೆಯಿಂದ ಹೊಳವನಹಳ್ಳಿ, ಹೊಳವನಹಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಕ್ಯಾಮೇನಹಳ್ಳಿ ಸಿಗುತ್ತೆ. ಅಲ್ಲಿ ಪ್ರತಿ ವರ್ಷವೂ ಕೂಡ ಜಾತ್ರೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ. ಈಗಾಗಲೇ ಜಾತ್ರೆ ಸೇರಿದೆ. ಜಾತ್ರೆಯ ಸಡಗರ ಸಂಭ್ರಮ ಮಗಿಲು ಮುಟ್ಟ.
ತುಂಬ ಜಾತ್ರೆ, ತುಂಬ ಜಾತ್ರೆ.
ತುಂಬ ಅಲ್ವಾ? ತುಂಬ ಜಾತ್ರೆ ಅಲ್ವಾ? ಹ್ಞೂ, ಒಂಥರ ಪರಿಚಯ ಅಂತ ಹೇಳ್ಬೋದು ಅಲ್ವಾ?
ಹಾಂ.
ಹ್ಞೂ. ಸ್ನೇಹಿತರೆ, ಭಾರಿ ಜಾತ್ರೆ ಸೇರಿದೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಜನ ಬಂದಿದ್ದಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ, ಸಂತೆಯ ಜಾತ್ರೆಯ ಭಾಗ ಆಗ್ತಾರೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಹಾಂ, ಆವೇಶ.
ದನದ ಆಯಸ್ಸು ಎಷ್ಟು ವರ್ಷ?
ಓ, ಹನ್ನೆರಡು ವರ್ಷ.
ಹನ್ನೆರಡು ವರ್ಷ. ಹಾಂ ಹಾಂ.
ಹನ್ನೆರಡು.
ಕೆಲವರು ಹತ್ತು ಹದಿನೈದು ವರ್ಷ ಅಂತಾರೆ, ಕೆಲವರು ಇಪ್ಪತ್ತು ವರ್ಷ ಅಂತಾರೆ, ಕೆಲವರು ಇಪ್ಪತ್ತೈದು ವರ್ಷ ಅಂತಾರೆ.
ಹಾಂ, ಹನ್ನೆರಡು ವರ್ಷ ಹನ್ನೆರಡು ವರ್ಷ ಚೆನ್ನಾಗಿರ್ತವೆ.
ಅಂದರೆ ನಾವು ಹೆಂಗೆ ಸಾಕ್ತೀವಿ ಅದ್ರ ಮೇಲೆ ಡಿಪೆಂಡ್.
ಹಾಂ, ಇಪ್ಪತ್ತು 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 ವರ್ಷದ್ದು ಆದರೂ ವಯಸ್ಸು ಅಷ್ಟೇ.
ಹಾಂ ಹಾಂ ಹಾಂ. ಸುಮಾರು ಇಪ್ಪತ್ತು. ಹಾಂ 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 ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಅಂತಾರೆ ಕೆಲವರು.
ಅಷ್ಟೇ.
ಹ್ಞೂ ಹ್ಞೂ. ಅದೇ ನಾವು ಹೆಂಗೆ ನೋಡ್ಕೊಂತೀವಿ ಅದ್ರ ಮೇಲೆ ಅಲ್ವಾ?
ಹಾಂ.
ಹ್ಞೂ. ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹಾಂ ಹ್ಞೂ.